ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಒಂದು ಬಾಲ್ ಉಳಿದಿದೆ, ಮೂರು ರನ್ ಬೇಕಾಗಿದೆ. ಆದರೆ ಬ್ಯಾಟ್ಸ್ಮನ್ ಆಗಿರುವಂಥ ಅಮಿತ್ ಶಾ ಅವರು ಕಟ್ಟ ಕಡೆಯ ಬಾಲಲ್ಲಿ ಸಿಕ್ಸರ್ ಬಾರಿಸಿಬಿಡ್ತಾರೆ. ನಭೋಮಂಡಲಕ್ಕೆ ಹೊರಟು ಹೋಗತ್ತೆ ಬೌಲು. ಇದ್ದಕ್ಕಿದ್ದ ಹಾಗೆ ಹರ್ಷೋದ್ಗಾರ ಶುರುವಾಗತ್ತೆ ಇಡೀ ಸ್ಟೇಡಿಯಂನಲ್ಲಿರುವಂಥ ಪ್ರೇಕ್ಷಕರಲ್ಲಿ. ಅಂಥದೊಂದು ಘಟನೆ ಮಾರ್ಚ್ ಹನ್ನೊಂದನೇ ತಾರೀಕಿಗೆ ಸಂಭವಿಸಿದೆ. ಎಂಥ ರೋಮಾಂಚಕಾರಿ ಪಂದ್ಯ ಅಂದರೆ ಭಾರತ ದೇಶದಲ್ಲಿ ಹೀಗೂ ಆಗಬಹುದಾ ಅಂತ ನೀವು ಆಲೋಚನೆ ಮಾಡಬೇಕು. ಇದು ಊಹಾತೀತವಾದದ್ದು, ಕಲ್ಪನಾತೀತವಾದದ್ದು. ಒಂದು ಸರ್ಕಾರ ಯಾವತ್ತಾದರೂ ಸಂಕಲ್ಪ ಮಾಡಿದರೆ ಯಾವ ರೀತಿ ಅದನ್ನು ಕಾರ್ಯಗತಗೊಳಿಸುತ್ತೆ, ಯಾವ ರೀತಿ ಅನುಷ್ಠಾನಗೊಳಿಸುತ್ತೆ ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆಯ ನಿದರ್ಶನ ನಮಗೆ ಸಿಗೋದಿಲ್ಲ. ಹಾಗೆ ನೋಡಿದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿಯೇ ಅನುಷ್ಠಾನ ಆಗಬೇಕಾಗಿದ್ದಂಥ ಯೋಜನೆ ಇದು, ಕಾನೂನಿದು. ಆದರೆ ಈ ದೇಶದ ಎಡಚರರು, ಈ ದೇಶದ ಧರ್ಮ ವಿರೋಧಿಗಳು, ಹಿಂದೂ ಧರ್ಮದ ವಿರೋಧಿಗಳು ಯಾವ ರೀತಿ ಇದನ್ನು ಟೂಲ್ ಕಿಟ್ ಆಗಿ ಬಳಸಿಕೊಂಡ್ರು ಅಂದರೆ, ಅತ್ಯಂತ ಒಳ್ಳೆಯ ಮನಸ್ಸಿನಿಂದ ಮಾಡಿದಂಥ ಒಂದು ಕಾನೂನನ್ನು ಯಾವ ಅಲ್ಪಸಂಖ್ಯಾತರು ಮೂರು ದೇಶದಲ್ಲಿ ಇನ್ನಿಲ್ಲದ ಹಾಗೆ ದೌರ್ಜನ್ಯದಿಂದ ಭಾರತಕ್ಕೆ ವಲಸೆ ಬಂದಿದ್ರು, ಅವರಿಗೆ ನೀಡಬೇಕಾದ ಆಶ್ರಯಕ್ಕೆ ಅಡ್ಡಿಗಾಲಾಗಿದ್ರು. ಹೌದು ಸ್ನೇಹಿತರೆ, ನಾನು ಮಾತಾಡ್ತಾ ಇರೋದು ಸಿ ಎ ಎ ಬಗ್ಗೆ, ನಾಗರಿಕ ತಿದ್ದುಪಡಿ ಕಾನೂನು, ಸಿವಿಲ್ ಅಮೆಂಡ್ಮೆಂಟ್ ಆ್ಯಕ್ಟ್. ನೋಡಿ, ಕಾಲಾಂತರದಲ್ಲಿ ಆದಂಥ ವ್ಯತ್ಯಾಸಗಳಿವು. ಎರಡು ಸಾವಿರದ ಹದಿನಾಲ್ಕು ಡಿಸೆಂಬರ್ ಮೂವತ್ತೊಂದರ ಒಳಗಡೆ ಯಾರ್ಯಾರು ಪಾಕಿಸ್ತಾನದಲ್ಲಿ, ಅಫ್ಘಾನಿಸ್ತಾನದಲ್ಲಿ, ಬಾಂಗ್ಲಾದೇಶದಲ್ಲಿ ಅಲ್ಲಿಯ ಬಹುಸಂಖ್ಯಾತರಿಂದ ಧಾರ್ಮಿಕ ಕಾರಣಕ್ಕಾಗಿ ದೌರ್ಜನ್ಯಕ್ಕೆ ಒಳಗಾಗಿದ್ರು, ಅವರೆಲ್ಲ ಭಾರತಕ್ಕೆ ವಲಸೆ ಬಂದಿರ್ತಾರೆ. ಬಂದವರಿಗೆ ಮನೆ ಕಟ್ಕೊಳ್ಳಿಕ್ಕಾಗಲ್ಲ, ಸೈಟ್ ತಗೊಳ್ಳಿಕ್ಕಾಗಲ್ಲ, ಸರ್ಕಾರಿ ಸೌಲಭ್ಯಗಳನ್ನು ಬಳಸ್ಕೊಳ್ಳಿಕ್ಕಾಗಲ್ಲ, ಪಾಸ್ಪೋರ್ಟ್ ಮಾಡಿಸ್ಕೊಳ್ಳಿಕ್ಕಾಗಲ್ಲ, ಅವರ ಮಕ್ಕಳನ್ನು ಶಾಲೆಗೆ ಸೇರ್ಸಲಿಕ್ಕಾಗಲ್ಲ. ಅಂಥವ್ರಿಗೆ ನಮ್ಮದೇ ಹಿಂದೂಗಳಿಗೆ, ನಮ್ಮದೇ ಸಿಖ್ಖರಿಗೆ, ನಮ್ಮದೇ ಜೈನರಿಗೆ, ನಮ್ಮದೇ ಬೌದ್ಧರಿಗೆ ನಾವು ಆಶ್ರಯ ಕೊಡೋಣ, ಅವರು ನಮ್ಮ ನಾಗರಿಕರು, ನಮ್ಮ ಪ್ರಜೆಗಳು ಅಂತ ನಮ್ಮ ಜೊತೆ ನಮ್ಮ ಕುಟುಂಬದಲ್ಲಿ ಸೇರಿಸಿಕೊಳ್ಳೋಣ ಅಂತ ಮಾಡಿದಂಥ ನಾಗರಿಕ ತಿದ್ದುಪಡಿ ಕಾನೂನನ್ನು ಯಾವ ರೀತಿ ಬಳಸಿಕೊಂಡ್ರು ಅಂತಂದರೆ, ಇದು ಮುಸಲ್ಮಾನ ವಿರೋಧಿ ಕಾನೂನು, ಭಾರತದಲ್ಲಿರುವಂಥ ಮುಸಲ್ಮಾನರನ್ನು ಓಡಿಸುವಂಥ ಕಾನೂನು, ಇಲ್ಲಿ ಅವರ ನಾಗರಿಕತೆಯನ್ನು ಕಿತ್ತುಕೊಳ್ಳುವಂಥ ಕಾನೂನು ಅಂತ ಒಂದು ನರೇಟಿವ್ ಅನ್ನು ಸೃಷ್ಟಿ ಮಾಡಲಾಯಿತು. ನಿಮಗೆ ಗೊತ್ತು, ಶಾಹೀನ್ ಬಾಗಿನಲ್ಲಿ ನಡೆದಂಥ ಒಂದು ನೂರ ಮೂರು ದಿನಗಳ ನಿರಂತರವಾದಂಥ ಪ್ರಹಾರ, ರಸ್ತೆಗಳನ್ನು ಬಂದ್ ಮಾಡಲಾಯಿತು. ಈ ದೇಶದ ಎಡಚರು, ಈ ದೇಶದ ಆಮ್ ಆದ್ಮಿ ಪಕ್ಷ, ಈ ದೇಶದ ಕಾಂಗ್ರೆಸ್ಸು ಸಿ ಎ ಎ ವಿರುದ್ಧವಾಗಿ ಕುಮ್ಮಕ್ಕನ್ನು ನೀಡಿ ಮುಸಲ್ಮಾನರನ್ನ ಪ್ರಚೋದಿಸಿದವು. ಇದು ಕೇವಲ ದಿಲ್ಲಿಗೆ ಮಾತ್ರ ಸೀಮಿತ ಆಗಲಿಲ್ಲ. ಅದಾದ ಮೇಲೆ ಕಾನ್ಪುರ, ಅದಾದಮೇಲೆ ಲಖನೌ, ಅದಾದಮೇಲೆ ರಾಜಸ್ಥಾನ್, ಅದಾದಮೇಲೆ ಗುಜರಾತ್, ಈ ದೇಶದ ಎಲ್ಲೆಲ್ಲಿ ಮುಸಲ್ಮಾನರಿದ್ದಾರೋ ಅವರಿಗೆಲ್ಲ ಕುಮ್ಮಕ್ಕನ್ನು ಕೊಟ್ಟು ಇದರ ವಿರುದ್ಧ ಪ್ರತಿಭಟನೆಯನ್ನು ನಡೆಸುವ ಹಾಗೆ ಮಾಡಲಾಯಿತು.
ಹಾಗೆ ನೋಡಿದರೆ ಇದು ಲೋಕಸಭೆಯಲ್ಲಿ ಪಾಸಾಗಿತ್ತು, ರಾಜ್ಯಸಭೆಯಲ್ಲಿ ಪಾಸಾಗಿತ್ತು. ಕಾನೂನನ್ನು ಅನುಷ್ಠಾನಗೊಳಿಸಲಿಕ್ಕೆ ಯಾವುದೇ ರೀತಿಯಾದಂಥ ಅಡ್ಡಿಗಳಿರಲಿಲ್ಲ. ಆದರೆ ಡೆಮೋಕ್ರಸಿಗಿಂತ ಮಾಬೋಕ್ರಸಿ ಹೆಚ್ಚು ಪವರ್ಫುಲ್ಲು ಅಂತ ಇವರಿಗೆಲ್ಲ ತೋರಿಸ್ಬೇಕಾಗಿತ್ತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅನುಷ್ಠಾನ ಆಗಬೇಕಾಗಿದ್ದನ್ನು ರೀತಿ ನೀತಿ ನಿಯಮಾವಳಿಗಳನ್ನು ಮಾಡಲಾಗಿಲ್ಲ ಎನ್ನುವಂಥ ಸಮಜಾಯಿಷಿಯನ್ನು ಕೊಟ್ಟು ಆ ಕಾಲಘಟ್ಟದಲ್ಲಿ ಒಂದು ಯುದ್ಧ ವಿರಾಮವನ್ನು ಘೋಷಿಸಿದರು ಅಮಿತ್ ಶಾ. ಸಭೆಯಲ್ಲೆಲ್ಲ ಅದೇ ಹೇಳ್ತಾ ಇದ್ರು, ಇನ್ನೂ ರೀತಿ ನೀತಿಗಳನ್ನೇ ನಾವು ನಿಯಮಾವಳಿಗಳನ್ನೇ ಫ್ರೇಮ್ ಮಾಡಿಲ್ಲ, ಯಾಕೆ ಈ ರೀತಿ ಗಲಾಟೆ ಮಾಡ್ತಾ ಇದ್ದೀರಿ ಅಂತ. ಅದಾದ ಮೇಲೆ ನಿಮ್ಗೆ ಗೊತ್ತು, ಸುಮಾರು ನಾಲ್ಕೂವರೆ ವರ್ಷಗಳ ಕಾಲ ಇದರ ಕುರಿತು ಸುದ್ದಿಯನ್ನೇ ಮಾತನಾಡಲಿಲ್ಲ. ಇತ್ತೀಚೆಗೆ ಕೇವಲ ಎರಡು ಎರಡೂವರೆ ತಿಂಗಳಿಂದ ಈಚೆಗೆ ಹೇಳಲಿಕ್ಕೆ ಶುರು ಮಾಡಿದರು. ಮತ್ತೆ ಇಲ್ಲ, ನಾವು ಸಿ ಎ ಎ ಅನುಷ್ಠಾನ ಮಾಡೇ ಮಾಡ್ತೀವಿ, ಅದು ಚುನಾವಣೆಗೆ ಮುನ್ನವೇ ಮಾಡ್ತೀವಿ, ನಮ್ಮ ಅವಧಿಯಲ್ಲೇ ಮಾಡ್ತೀವಿ. ಯಾರೂ ನಂಬುವ ಸ್ಥಿತಿಯಲ್ಲಿರಲಿಲ್ಲ. ಏಕೆಂದರೆ ಕಳೆದ ಬಾರಿ ಈ ದೇಶದಲ್ಲಿ ನಡೆದಂಥ ಅರಾಜಕತೆ ಎಲ್ಲರಿಗೂ ನೆನಪಿತ್ತು. ಒಂದೇ ಒಂದು ಬಾರಿ ಈ ರೀತಿ ಮಾಡಿದ್ದೇ ಆದರೆ ಮತ್ತೆ ಈ ದೇಶದ ಮುಸಲ್ಮಾನರು ಇದ್ದಕ್ಕಿದ್ದ ಹಾಗೆ ಭುಗಿಲೆದ್ದು ಬಿಡ್ತಾರೆ, ಚುನಾವಣೆ ಸಂದರ್ಭದಲ್ಲಿ ದೊಡ್ಡದಾದಂಥ ದಾವಾನಲಾಗತ್ತೆ, ಭಾರತೀಯ ಜನತಾ ಪಕ್ಷಕ್ಕೆ ಬಹಳ ದೊಡ್ಡ ಮಟ್ಟದ ಹೊಡೆತ ಆಗತ್ತೆ ಅಂತ ಭಾವಿಸಿದ್ರು. ಯಾವಾಗ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇದನ್ನು ಅನುಷ್ಠಾನಕ್ಕೆ ಮಾಡಲಿಲ್ವೋ, ಈ ಪಶ್ಚಿಮ ಬಂಗಾಲದಲ್ಲಿರುವಂಥ ಮತುವಾ ಜನಾಂಗ ಅಂತ ಏನಿದೆ, ಮತುವಾ ಜನಾಂಗದವರೆಲ್ಲ ಬಂದಿರೋದು ಇದೇ ರೀತಿ ಬಾಂಗ್ಲಾದಿಂದ, ಪಾಕಿಸ್ತಾನದಿಂದ ಎಲ್ಲ ವಲಸೆ ಬಂದಂಥ ದಲಿತ ಕುಟುಂಬದವ್ರಿ. ಸಾಮಾಜಿಕ ನ್ಯಾಯದ ಬಗ್ಗೆ ಮಾತನಾಡುವಂಥ ಕಾಂಗ್ರೆಸ್ಸು, ಸಾಮಾಜಿಕ ನ್ಯಾಯದ ಬಗ್ಗೆ ಮಾತನಾಡುವಂಥ ತೃಣಮೂಲ ಕಾಂಗ್ರೆಸ್ಸು, ಸಾಮಾಜಿಕ ನ್ಯಾಯದ ಬಗ್ಗೆ ಮಾತನಾಡುವಂಥ ಇತರ ವಿರೋಧ ಪಕ್ಷಗಳು ಇದನ್ನು ಜಾರಿ ಮಾಡಲಿಕ್ಕೆ ವಿರೋಧ ಮಾಡ್ತವೆ. ಆ ಮತುವಾ ಜನಾಂಗದವರು ತಲೆ ತಲಾಂತರದಿಂದ ಒಂದು ಆಶ್ರಯವನ್ನು ಕೇಳ್ತಾ ಇದ್ರು, ಅವ್ರಿಗೆ ಆಶ್ರಯವನ್ನೇ ಕೊಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಎರಡು ಸಾವಿರದ ಇಪ್ಪತ್ತೊಂದರ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಬಹಳ ದೊಡ್ಡದಾದಂಥ ಏಟನ್ನು ಪಡೀತು, ದೊಡ್ಡದಾದಂಥ ಹಿನ್ನಡೆ ಆಯಿತು. ಹದಿನಾರು ಬಾರಿ NarendraModi ಚುನಾವಣೆಯ ಸಂದರ್ಭದಲ್ಲಿ ರ್ಯಾಲಿ ಮಾಡಿದ್ರು ರೀ ಪಶ್ಚಿಮ ಬಂಗಾಳದಲ್ಲಿ. ದೀದಿ ಓ ದೀದಿ ಅನ್ನೋರು. ಏನು ಭಾಳ ದೊಡ್ಡ ಪ್ರಮಾಣದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಯಶಸ್ಸು ಸಿಕ್ಬಿಡುತ್ತೆ ಅಂತ ಯೋಚನೆ ಮಾಡಲಾಗಿತ್ತು. ಅಲ್ಲಿ ಮಮತಾ ಬ್ಯಾನರ್ಜಿ ಚುನಾವಣೆಯಲ್ಲಿ ಸೋಲ್ತಾರೆ, ಆದರೆ ತೃಣಮೂಲ ಕಾಂಗ್ರೆಸ್ ಪಕ್ಷ ಮತ್ತೆ ಅಧಿಕಾರಕ್ಕೆ ಬರುತ್ತೆ. ಯಾವಾಗ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಈ ರೀತಿ ಹಿನ್ನಡೆ ಆಯಿತು, ಅವಾಗ ಭಾರತೀಯ ಜನತಾ ಪಕ್ಷಕ್ಕೆ ಸ್ಪಷ್ಟವಾಗಿ ಹೋಯಿತು, ನಮ್ಮ ಆಶ್ವಾಸನೆ ಅನುಷ್ಠಾನಗೊಳ್ಳದೆ ಹೋದರೆ ಈ ರೀತಿ ವಲಸೆ ಬಂದಂಥ ಬೌದ್ಧರು, ಈ ರೀತಿ ವಲಸೆ ಬಂದಂಥ ಸಿಖ್ಖರು, ಈ ರೀತಿ ವಲಸೆ ಬಂದಂಥ ಜೈನರು, ಈ ರೀತಿ ವಲಸೆ ಬಂದಂಥ ಹಿಂದೂಗಳು, ಇವರು ನಮ್ಮನ್ನು ನಂಬುವುದಿಲ್ಲ, ವಿಶ್ವಾಸಾರ್ಹತೆ ಹೊರಟು ಹೋಗುತ್ತೆ. ಇದ್ದಕ್ಕಿದ್ದ ಹಾಗೆ ಮಾರ್ಚ್ ಹನ್ನೊಂದನೇ ತಾರೀಕಿಗೆ ನೋಟಿಫಿಕೇಶನ್ ಜಾರಿಯಾಗತ್ತೆ, ನೀತಿ ರೀತಿಗಳನ್ನು ಫ್ರೇಮ್ ಮಾಡಲಾಗತ್ತೆ, ಯಾರು ಬೇಕಾದರೂ ಅಪ್ಲೈ ಮಾಡಬಹುದು.
ಎಲ್ಲರೂ ಏನು ಭಾವಿಸಿದ್ರು, ಅಲ್ಪಸಂಖ್ಯಾತರು ಅಂದರೆ ಈ ದೇಶದಲ್ಲಿ ಮುಸಲ್ಮಾನರು ಮಾತ್ರ ಅಂತ. ಹಾಗೆ ಮಾಡಿದ್ದು ಯಾರು ಸ್ವಾಮಿ? ಹಾಗೆ ಮಾಡಿದ್ದು ಕಾಂಗ್ರೆಸ್ಸು. ಯಾರು ಈ ದೇಶದಲ್ಲಿ ಬಹುಸಂಖ್ಯಾತರು ಅಂತ ಎಷ್ಟೋ ರಾಜ್ಯಗಳಾಗಿದ್ದಾರೋ ಮುಸಲ್ಮಾನರು, ಅವರನ್ನು ಅಲ್ಪಸಂಖ್ಯಾತರು ಅಂತ ವಿಶೇಷವಾದಂಥ ಸವಲತ್ತನ್ನು ಕೊಡ್ತಾ ಅವರನ್ನು ಇನ್ನಿಲ್ಲದ ಹಾಗೆ ಅಪೀಸ್ ಮಾಡ್ತಾ ರಾಜಕಾರಣ ಮಾಡಿಕೊಂಡು ವೋಟ್ ಬ್ಯಾಂಕ್ ಮಾಡಿದಂಥ ಕಾಂಗ್ರೆಸ್ಸು ತಬ್ಬಿಬ್ಬಾಗಿ ಕೂತಿದೆ. ಅಮಿತ್ ಶಾ ಮತ್ತು NarendraModi ಸ್ಟೇಡಿಯಂನಲ್ಲಿ ಆಚೆ ಈಚೆ ನಿಂತವರು ಅಮಿತ್ ಶಾಗೆ ಬಾಲ್ ಬಂದು ಬೀಳತ್ತೆ, ಅಮಿತ್ ಶಾ ಮೂರು ರನ್ ಬೇಕಾಗುವ ಜಾಗದಲ್ಲಿ ಸಿಕ್ಸರ್ ಬಾರಿಸ್ತಾರೆ. ಠಾಕೂರ್ ನಗರ್ ಅಂತ ಇದೆ ಪಶ್ಚಿಮ ಬಂಗಾಳದಲ್ಲಿ, ಈ ಮತುವಾ ಜನಾಂಗದವರು ಅತಿ ಹೆಚ್ಚಿರೋದು ಅಲ್ಲಿ. ಯಾವ ರೀತಿಯ ಸಂಭ್ರಮದಿಂದ ಅವರು ತೇಲಾಡ್ತಾ ಇದ್ದಾರೆ ಅಂದರೆ, ಅಲ್ಲಿ ಹಬ್ಬದ ವಾತಾವರಣ ಉಂಟಾಗಿದೆ ಅಂದರೆ, ಆಲೋಚನೆಯನ್ನು ಮಾಡಿ ಎಷ್ಟು ದಿನಗಳಿಂದ ಅವರು ಬಕಪಕ್ಷಿಯ ಹಾಗೆ ಇದೊಂದು ಕಾನೂನಿಗಾಗಿ ಕಾಯ್ತಾ ಇದ್ರು ಅಂತ. ಇದು ಕೇವಲ ಪಶ್ಚಿಮ ಬಂಗಾಳಕ್ಕೆ ಮಾತ್ರ ಸೀಮಿತ ಆಗಿದ್ದಲ್ಲ. ಎಲ್ಲೆಲ್ಲಿ ಸರಹದ್ದುಗಳಿದಾವೆ, ಎಲ್ಲೆಲ್ಲಿ ಗಡಿಗಳಿದಾವೋ ಅಲ್ಲೆಲ್ಲ ಈ ರೀತಿಯದಾದಂಥ, ಪಂಜಾಬ್ ಇರಬಹುದು, ಗುಜರಾತ್ ಇರಬಹುದು, ರಾಜಸ್ಥಾನ್ ಇರಬಹುದು, ಅಲ್ಲೆಲ್ಲ ಇರುವಂಥ ಹಿಂದೂ ಅಲ್ಪಸಂಖ್ಯಾತರು, ಸಿಖ್ಖರು, ಬೌದ್ಧರು, ಜೈನರು, ಕ್ರಿಶ್ಚಿಯನ್ನರು, ಅವರೆಲ್ಲರಿಗೂ ನೆಲೆ ಸಿಕ್ಕಂತಾಗಿದೆ. ಒಂದು ಸರ್ಕಾರ ಇದಕ್ಕಿಂತ ಒಳ್ಳೆಯ ಕೆಲಸ ಏನು ಮಾಡಲಿಕ್ಕೆ ಸಾಧ್ಯ? ಯೋಚನೆ ಮಾಡಿ ನೋಡಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.